ಜೋಗಯ್ಯ ಬಾಬಾ ಭೋಲೆನಾಥ್ ಶಿವನ ಆರಾಧಕರು ಎಂದು ಕರೆಸಿಕೊಳ್ಳುವ ಅಘೋರಿಗಳ ಬಗ್ಗೆ ನಮಗೆ ಗೊತ್ತೇ ಇದೆ. ಅಘೋರಿಗಳನ್ನ ಕಲ್ಪಿಸಿಕೊಂಡರೆ ಸ್ಮಶಾನದಲ್ಲಿ ಮಾಟಮಂತ್ರ, ಸುಟ್ಟಿರುವ ಹೆಣಗಳನ್ನ ತಿಂದು ಮೈತುಂಬ ಬೂದಿ ಬಳಿದುಕೊಂಡು ಭಯಾನಕ ವೇಷಭೂಷಣಗಳನ್ನ ತೊಟ್ಟು ಅರ ನಗ್ನಾವಸ್ಥೆಯಲ್ಲಿ ಓಡಾಡುವ ಒಬ್ಬ ಸಾಧುವಿನ ಚಿತ್ರ ನಮ್ಮ ಕಣ್ಮುಂದೆ ಬರುತ್ತದೆ. ನಿಮ್ಗೇನಾದ್ರೂ ಗೊತ್ತಾ, ಇವರನ್ನ ಅಪಾಯಕಾರಿ ಬಾಬಾಗಳು ಎಂದು ಕೂಡ ಕರೆಯುತ್ತಾರೆ. ಸಂಸ್ಕೃತದಲ್ಲಿ ಅಘೋರ ಪದದ ಅರ್ಥ ಬೆಳಕಿನ ಕಡೆಗೆ. ಆಗಾಗ ಒಂದೊಂದು ಪ್ರದೇಶಗಳಲ್ಲಿ ಕಾಣಿಸಿಕೊಳ್ಳುವ ಇವರು ಹಿಮಾಲಯದ ಕೇದಾರನಾಥ, ರಿಷಿಕೇಶ ಕಡೆ ಲಗ್ಗೆ ಇಟ್ಟರಂತೂ ಇವರದ್ದೇ ಲೋಕ. ಅಘೋರಿಗಳ ಜೀವನ ಶೈಲಿ, ಆಹಾರ, ಬಟ್ಟೆಯಿಂದ ಹಿಡಿದು ಇವರ ಇರುವಿಕೆಯ ಜಾಡನ್ನ ಕೆದುಕುತ್ತಾ ಹೋದರೆ ಒಂದಲ್ಲ ಒಂದು ವಿಸ್ಮಯಕಾರಿ ಅಂಶಗಳು ದೊರೆಯುತ್ತದೆ. ಅಘೋರಿಗಳು ವಾಮಚಾರ ಮಾಟಮಂತ್ರಗಳನ್ನ ಮಾಡುತ್ತಾರೆ ಎಂದು ಕೆಲವರು ತಪ್ಪಾಗಿ ತಿಳಿದಿದ್ದಾರೆ. ಆದರೆ ಇವರು ಹಠಯೋಗದ ಪರಿಣಿತರು. ಯೋಗಾಸನದಿಂದ ಶಿವನ ಧ್ಯಾನ ಮಾಡುತ್ತಾ ಕೆಲವು ವಿಶೇಷ ಶಕ್ತಿಯನ್ನ ಪಡೆದಿರುತ್ತಾರೆ. ಇವರು ಗಳಿಸಿರುವ ಈ ಶಕ್ತಿ ಎಷ್ಟು ಪವರ್ಫುಲ್ ಗೊತ್ತಾ? ಈ ವಿಶೇಷ ಶಕ್ತಿಯಿಂದ ಅನೇಕ ರೀತಿಯ ರೋಗಗಳನ್ನ ಗುಣಪಡಿಸುವ ಶಕ್ತಿಯನ್ನ ಸಿದ್ಧಿಸಿರುತ್ತಾರೆ. ಇವರು ಶಿವ ಮತ್ತು ಶಕ್ತಿಯ ಆರಾಧಕರು ಆಗಿದ್ದು ಸ್ಮಶಾನದಲ್ಲಿ ಹೆಣಗಳನ್ನ ಸುಟ್ಟಾಗ ಸಿಗುವ ಬೂದಿಯನ್ನ ಮೈತುಂಬ ಬಳಿದುಕೊಳ್ಳುತ್ತಾರೆ ಹಾಗೂ ಇದನ್ನ ಚಿತಾಭಸ್ಮ ಎಂದು ಕೂಡ ಕರೆಯುತ್ತಾರೆ. ಸಾಕ್ಷಾತ್ ಶಿವನ ಸ್ಮಶಾನ ರೂಪಿ ವಿಧವಾಗಿ ಜೀವನವನ್ನ ನಡೆಸುತ್ತಾರೆ. ನಿಮ್ಗೇನಾದ್ರೂ ಗೊತ್ತಾ, ಅಘೋರಿಗಳು ಜೀವವಿಲ್ಲದ ದೇಹಗಳೊಂದಿಗೆ ಜೀವನ ನಡೆಸಲು ಇಷ್ಟಪಡುತ್ತಾರೆಂದು? ಇದರಿಂದ ಅವರಿಗೇನು ಲಾಭ ಗೊತ್ತಾ? ಅಘೋರಿಗಳಾಗುವುದು ಅಷ್ಟೊಂದು ಸುಲಭವಾದ ಕಾರ್ಯವಲ್ಲ. ಸರಳ ಜೀವನವನ್ನ ನಡೆಸಲು ಕಠಿಣ ಹಾದಿಯನ್ನ ತೆಗೆದುಕೊಳ್ಳುತ್ತಾರೆ. ಅಘೋರಿಗಳಲ್ಲಿ ಸಹ ಗುರುಗಳು ಇರುತ್ತಾರೆ ಮತ್ತು ಈ ಗುರುಗಳು ತನ್ನ ಶಿಷ್ಯರಿಗೆ ಅನೇಕ ರೀತಿಯಾದ ಪರೀಕ್ಷೆಗಳನ್ನ ಮಾಡುತ್ತಾರೆ. ಈ ಪರೀಕ್ಷೆಗಳನ್ನ ಗೆದ್ದ ನಂತರವೇ ಅಘೋರ ದೀಕ್ಷೆಯನ್ನ ಕೊಡಲಾಗುತ್ತದೆ ಎಂದು ಹೇಳುತ್ತಾರೆ. ಅಘೋರಿಗಳಾಗಬೇಕಾದರೆ ಜೀವನದಲ್ಲಿ ಎಲ್ಲವನ್ನ ತ್ಯಜಿಸಿ ಶಿವನಿಗೆ ತನ್ನ ಜೀವನವನ್ನ ಸಮರ್ಪಣೆ ಮಾಡುತ್ತಾರೆ. ಅಘೋರಿಗಳಾಗಬೇಕಾದ್ರೆ ಮೊದಲು ಮನಸ್ಸಿನಿಂದ ದ್ವೇಷವನ್ನ, ಅಹಂಕಾರ, ಅಸೂಯೆಯನ್ನ ತೆಗೆದು ಹಾಕಬೇಕು. ಸುಖ ಸಂಪತ್ತಿನ ದ್ಯೋತಕವನ್ನೆಲ್ಲ ತ್ಯಜಿಸಿ ಸ್ಮಶಾನದಂತಹ ಸ್ಥಳಗಳಲ್ಲಿ ಆರಾಮವಾಗಿ ವಾಸಿಸಬೇಕು ಮತ್ತು ತಂತ್ರವಿದ್ಯೆಗಳನ್ನ ಕಲಿಯಬೇಕು. ಅಘೋರಿಗಳ ಜೀವನ ಶೈಲಿಯನ್ನ ನೋಡಿದರೆ ಒಮ್ಮೆಲೆ ಜುಮ್ ಅನಿಸುತ್ತದೆ. ಅಘೋರ ಪಂಥದ ಮೂಲ ಪುರುಷ ಶಿವ ಎಂದು ಕರೆಯುತ್ತಾರೆ. ಅಘೋರಿಗಳು ಪೂಜಿಸುವುದು ಕೂಡ ಶಿವನ ಒಂದು ರೂಪವಾದ ಅಘೋರನಾಥನನ್ನ. ಭಗವಾನ್ ಶಿವಾಜಿಯ ಅವತಾರವಾದ ಅವಧೂತ ಭಗವಾನ್ ದತ್ತಾತ್ರೇಯನನ್ನ ಅಘೋರ ಶಾಸ್ತ್ರದ ಗುರು ಎಂದು ಕೂಡ ಪರಿಗಣಿಸಲಾಗುತ್ತದೆ. ಅಘೋರಿಗಳು ಮನುಷ್ಯನ ಮೃತದೇಹದ ಹಸಿ ಮಾಂಸವನ್ನ ಅಥವಾ ಅರೆಬೆರೆ ಬೆಂದ ಮಾಂಸವನ್ನ ಯಾಕೆ ತಿನ್ನುತ್ತಾರೆ ಗೊತ್ತಾ?
ಅಘೋರಿಗಳು ಹಸಿ ಮಾಂಸವನ್ನ ತಿನ್ನುತ್ತಾರೆ. ಅಘೋರಿಗಳು ಸ್ಮಶಾನಗಳಲ್ಲಿ ವಾಸಿಸುತ್ತಾರೆ ಮತ್ತು ಹಸಿ ಹಾಗೂ ಅರ್ಧ ಸುಟ್ಟ ಮೃತದೇಹಗಳ ಮಾಂಸವನ್ನ ಯಾವುದೇ ಭಯಭೀತಿ ಇಲ್ಲದೆ ತಿನ್ನುತ್ತಾರೆ ಎಂಬ ಸತ್ಯವನ್ನ ಸ್ವತಃ ಅಘೋರಿಗಳೇ ಒಪ್ಪಿಕೊಳ್ಳುತ್ತಾರೆ. ಮೃತದೇಹವನ್ನ ತಿಂದರೆ ಇವರಿಗೆ ಏನು ಲಾಭ ಎಂದು ಕೇಳುವವರ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಮೃತದೇಹವನ್ನ ತಿನ್ನುವುದರಿಂದ ಅಘೋರಿಗಳಿಗೆ ತನ್ನ ತಂತ್ರಕ್ರಿಯೆಯ ಶಕ್ತಿಯನ್ನ ಬಲಪಡಿಸುತ್ತದೆ ಎಂಬ ನಂಬಿಕೆ ಇದೆ. ಮೃತದೇಹದ ಬಳಿ ಕುಳಿತು ಸಾಧನೆಯನ್ನು ಮಾಡುತ್ತಾರೆ. ಏಕೆಂದರೆ ಈ ಮೃತದೇಹವು ಶಿವಪ್ರಾಪ್ತಿಗೆ ದಾರಿ ಎನ್ನುತ್ತಾರೆ. ಅವರು ತಮ್ಮ ಧ್ಯಾನದ ಸಮಯದಲ್ಲಿ ಮೃತದೇಹ ಮತ್ತು ಮಾಂಸವನ್ನ ಶಿವನಿಗೆ ಅರ್ಪಿಸುತ್ತಾರೆ. ಇವರು ಸ್ಮಶಾನದಲ್ಲಿ ಒಂದೇ ಕಾಲಿನ ಮೇಲೆ ನಿಂತು ಹೋಮ ಹವನಗಳನ್ನ ಮಾಡುವ ಮೂಲಕ ಶಿವನನ್ನ ಪೂಜಿಸಿ ಒಲಿಸಿಕೊಳ್ಳುತ್ತಾರೆ. ಅಘೋರಿಗಳ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಎಂದರೆ, ಅಘೋರಿಗಳು ಸುಡಲು ತಂದ ಮೃತದೇಹದೊಂದಿಗೆ ದೈಹಿಕ ಸಂಬಂಧವನ್ನ ಮಾಡುತ್ತಾರೆ. ಅಘೋರಿಗಳು ಶಿವನ ಅತೀವ ಭಕ್ತರಾಗಿದ್ದು ಆತ್ಮವನ್ನ ಗೆದ್ದು ಪರಮಾತ್ಮನನ್ನ ಕಾಣುತ್ತಾರೆ. ಅದರಂತೆ ಅವರು ಮನುಷ್ಯನ ದೇಹಕ್ಕೆ ಯಾವುದೇ ರೀತಿಯ ಆದ್ಯತೆ ನೀಡುವುದಿಲ್ಲ. ಈ ಜೀವವೆಲ್ಲ ನಶ್ವರ, ಕೊನೆಗೆ ಉಳಿಯುವುದು ಒಂದೇ, ಅದು ಆತ್ಮ. ಈ ಆತ್ಮ ಸರ್ವಶ್ರೇಷ್ಠ. ಹೀಗಾಗಿ ಆತ್ಮವನ್ನ ಅರಿತವನು ಪರಮಾತ್ಮನನ್ನ ಸೇರುತ್ತಾನೆ ಎನ್ನುತ್ತಾರೆ. ಅಘೋರಿಗಳು ಮೃತದೇಹದೊಂದಿಗೆ ದೈಹಿಕ ಸಂಬಂಧವನ್ನ ಮಾಡುತ್ತಾರೆ ಮತ್ತು ಈ ಸತ್ಯವನ್ನ ಅಘೋರಿಗಳು ಸಹ ಒಪ್ಪಿಕೊಳ್ಳುತ್ತಾರೆ. ಇವರು ಇದನ್ನ ಭೋಲೆನಾಥನನ್ನ ಆರಾಧಿಸುವ ಒಂದು ಮುಖ್ಯವಾದ ಮಾರ್ಗವೆಂದು ಪರಿಗಣಿಸುತ್ತಾರೆ. ಮೃತದೇಹದೊಂದಿಗೆ ದೈಹಿಕ ಚಟುವಟಿಕೆಯನ್ನ ಮಾಡುವ ಸಮಯದಲ್ಲಿ ಮನಸ್ಸು ದೇವರ ಭಕ್ತಿಯಲ್ಲಿ ತೊಡಗಿದ್ದರೆ ಅದು ಅತ್ಯುನ್ನತ ಮಟ್ಟದ ಸಾಧನೆ ಎಂದು ಅವರು ನಂಬುತ್ತಾರೆ. ಸಾಮಾನ್ಯವಾಗಿ ಸುಖ, ದುಃಖ, ಹಣ, ಆಸ್ತಿ, ಬಂಧು ಬಳಗ ಎಂದು ನಮ್ಮಂತ ಸಾಮಾನ್ಯ ಜನರಿಗೆ ಇದು ವಿಚಿತ್ರ ಎನಿಸಬಹುದು. ಆದರೆ ಯಾವುದೇ ಭಾವನೆ ಇಲ್ಲದ ಶಿವನ ಭಕ್ತಿಯಲ್ಲಿ ಮಾತ್ರ ತೊಡಗಿರುವ ಬಾಬಾಗಳಿಗೆ ಅವರದ್ದೇ ಆದ ಮುಕ್ತಿಯನ್ನ ಪಡೆದುಕೊಳ್ಳುವ ಮಾರ್ಗವಾಗಿದೆ. ಅದೇನೇ ಆದರೂ ನಶ್ವರ ಜೀವನವನ್ನ ಅನುಭವಿಸುವುದಕ್ಕೂ ಕೂಡ ಧೈರ್ಯ, ಶಕ್ತಿ, ನಂಬಿಕೆ ಎಲ್ಲವೂ ಬೇಕು ಎಂದರೆ ತಪ್ಪಾಗೋಲ್ಲ. ಅಘೋರಿಗಳಿಗೆ ಶಿವನನ್ನ ಬಿಟ್ಟು ಬೇರೆಲ್ಲವೂ ಕೂಡ ನಶ್ವರ.